ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Magic B.Ramesh. Halaguru, ಹೊಲಗೇರ್ದೊಡ್ಡಿ ಎರಡು ಹ- ಹಳ್ಳಿಗಳ ಹಬ್ಬ ನಡೀತಾ ಇರೋದ್ರಿಂದ ಇದರ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ವಿಜೃಂಭಣೆಯಿಂದ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಸೊ ಆ ಆಚಾರ ವಿಚಾರಗಳನ್ನು ನಿಮ್ಮ ಮುಂದೆ ಇಡಬೇಕು ಅಂತ ನಾನು ಇವತ್ತು ಈ ದೇವಸ್ಥಾನದ ಬಳಿ ನಿಂತಿದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನಮ್ಮ ಸನಾತನ ಧರ್ಮವನ್ನು ಉಳಿಸ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಕರ್ನಾಟಕದ ಎಲ್ಲ ದೇವಾಲಯಗಳ ಪರಿಚಯ ನಿಮಗೆ ಮಾಡಿಕೊಡ್ಬೇಕು. ಈ ಆಚಾರ ವಿಚಾರಗಳು ನಮ್ಮ ಯುವ ಪೀಳಿಗೆಗೆ ಸಾರಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡಿ. ಈ ಒಂದು ಇವತ್ತು ನಡೀತಾ ಇರುವಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಕಾರ್ಯಕ್ರಮದ ವಿವರಣೆಗಳನ್ನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನಮಸ್ತೆ ಗುರುಗಳೇ.
ನಮಸ್ತೆ ಸರ್.
ಬಹಳ ಸಂತೋಷ ನಿಮ್ಮನ್ನ ನೋಡಿ. ಸೊ ಇವತ್ತು ಹಲಗೂರಲ್ಲಿ ಬಹಳ ವಿಶೇಷವಾದಂತ ಒಂದು ಹಬ್ಬ ಆಚರಣೆ ಆಗ್ತಾ ಇದೆ. ಅದ್ರದ ಅದರ ಹಿನ್ನೆಲೆ ಏನು, ಅಥವಾ ಏನನ್ನ ಮಹಿಮೆ ಇದೆಯಾ, ಅಥವಾ ಪವಾಡ ಏನನ್ನ ಇದೆಯಾ? ಸೊ ಇಡೀ ಊರ್ ಜನ ಯಾವ ರೀತಿ ಇಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ?
Yes sir. ಆ, ನಮಸ್ತೆ ಎಲ್ರಿಗೂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಮೊದಲಿಗೆ ನನ್ನ ಆರಾಧ್ಯ ದೈವ ಗುರು ವೀರಭದ್ರೇಶ್ವರರ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸುತ್ತೇನೆ. ನಾ Halaguru ಮತ್ತೆ ಹೊಲಗೇರದೊಡ್ಡಿ ಎರಡೂ ಗ್ರಾಮಗಳ ಸಮ್ಮುಖದಲ್ಲಿ ವಿಶೇಷವಾಗಿ ಶ್ರೀ ಗ್ರಾಮ ದೇವತೆ ಪಟ್ಟಣದಮ್ಮನವರ ಹಬ್ಬವನ್ನ ನಾವು ಸಾಂಸ್ಕೃತಿಕವಾಗಿ ಬಹಳ ವೈಭವ ವೈಭವೋಪೇತವಾಗಿ ಊರಿನ ಎಲ್ಲಾ ಸಮೂಹದ ಜನರು ಸೇರಿ ಆಚರಣೆಯನ್ನ ಮಾಡುವಂತಹ ಒಂದು ವಿಶೇಷವಾದಂತಹ ಹಬ್ಬ.
ಹ್ಮ್.
ಯುಗಾದಿಯ ನಂತರ ಹದಿನೈದು ದಿನಗಳಲ್ಲಿ ಈ ಹಬ್ಬ, ಆ, ಯುಗಾದಿಯ ಹದಿನೈದು ದಿನಕ್ಕೆ ಈ ಹಬ್ಬ ಬೀಳುತ್ತೆ, ಆಚರಣೆ ಮಾಡ್ತೀವಿ.
ಆಚರಣೆ ಮಾಡಿ.
ಆ ಮೊದಲಿಗೆ ನಾವು ಹಬ್ಬವನ್ನ ಆಚರಣೆ ಮಾಡುವ ಪೂರ್ವದಲ್ಲಿ ಮಾತುಕತೆ ಆಗಿ ದಿನಾಂಕ ಗೊತ್ತಾದ ನಂತರವಾಗಿ ಹೆಬ್ಬೆಟ್ಟದ ಬಸವೇಶ್ವರರಿಗೆ ಪೂಜೆಯನ್ನ ಸಲ್ಲಿಸಿ, ಹೆಬ್ಬೆಟ್ಟ ನಮ್ಮ ಈ ಭಾಗದಲ್ಲಿ ಯಾವುದೇ ಒಂದು ಜಾತ್ರೆಗಳು, ಹಬ್ಬಗಳು, ಆ ಒಂದು ವಿಶೇಷವಾದಂತಹ ಗ್ರಾಮದಲ್ಲಿ ಪೂಜೆ ಪುನಸ್ಕಾರಗಳು ನಡಿಬೇಕಾದ್ರೆ ನಮ್ಮ ಭಾಗದಲ್ಲಿ ಹೆಬ್ಬೆಟ್ಟದ ಬಸವೇಶ್ವರರ ಅನುಗ್ರಹವನ್ನ ತೆಗೆದುಕೊಂಡು ಬರಬೇಕು.
ಹ್ಮ್. ಹ್ಮ್
ಹೆಬ್ಬೆಟ್ಟ ಅಂತಂದ್ರೆ ಹಿರಿಯಣ್ಣ ಅಂತ ಹೇಳಿ, ಎಲ್ಲಾ ದೇವತೆಗಳಿಗೂ ಹಿರಿಯಣ್ಣ ಹೆಬ್ಬೆಟ್ಟು.
ಹ್ಮ್ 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 ಹ್ಮ್
ಈ ಹೆಬ್ಬೆಟ್ಟು ಅಂತಂದ್ರೆ ದೊಡ್ಡದು ಅಂತ, ಹಿರಿಯಣ್ಣ. ಹಾಗಾಗಿ ಅಲ್ಲಿ ಅಣ್ಣನ ಬಳಿ ಹೋಗಿ ಆ ನಮ್ಮ ಜಾತ್ರೆ, ನಮ್ಮ ಕೊಂಡೋತ್ಸವಗಳು ಸುಸೂತ್ರವಾಗಿ ಯಾವುದೇ ಅಡೆತಡೆಗಳು ಇಲ್ಲದೆ ಎಲ್ಲಾ ಸಾಂಗವಾಗಿ ನೆರವೇರ್ಬೇಕು ಅಂತೇಳಿ ನಾವು ಬೆಟ್ಟಕ್ಕೆ ಹೋಗಿ ಅಲ್ಲಿ ನಾಲ್ಕು ಜನಕ್ಕೆ ಅನ್ನ ಪ್ರಸಾದವನ್ನ ಮಾಡಿ ಅಲ್ಲಿ ಹಾಕಿ ಅಲ್ಲಿ ಬಸವ ಬಸಪ್ಪನ ಹೆಬ್ಬೆಟ್ಟರಾಯನ ಸ್ವಾಮಿಯ ಅನುಗ್ರಹ ತಗೊಂಡು ಅಲ್ಲಿ ಅಪ್ಪಣೆಯನ್ನ ತೆಗೆದುಕೊಂಡು ಬಂದು ಊರಲ್ಲಿ ತದನಂತರವಾಗಿ ಮ- ಮೊದಲಿಗೆ ಮೊದಲನೇ ಪೂಜೆ ನಡೆಯುತ್ತೆ.
ಹ್ಮ್ ಹ್ಮ್
ವಿಶೇಷವಾಗಿ ಆ ನಮ್ಮ ಕೆಂಪೇಗೌಡ ಬಡಾವಣೆಯಲ್ಲಿರುವಂತಹ ಕರ್ಗದ ಮನೆ, ಆ ಕರ್ಗದ ಮನೆಯಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ, ಆ Halaguru ಲ್ಲಿ ಆ ಕರಿ ಬೀದಿ ಅಂತಾನೂ ಕರೀತಾರೆ, ಕೆಂಪೇಗೌಡರ ಬಡಾವಣೆ ಅಂತೇಳಿ ಅದನ್ನ ನಾಮಕರಣ ಮಾಡಿದೀವಿ.
ಹ್ಮ್ ಹ್ಮ್ ಇಲ್ಲ Halaguru ಲ್ಲಿ ಇದೆಯಾ? ಹ್ಮ್ ಹ್ಮ್ ಹ್ಮ್
ಆ ಕೆಂಪೇಗೌಡರ ಬಡಾವ ಬೀದಿಯಲ್ಲಿರುವಂತಹ ಕರಗದ ಮನೆಯಲ್ಲಿ ವಿಶೇಷವಾಗಿ ಅಲ್ಲಿ ದೇವಿಯನ್ನ ಪೂಜಿಸಿ ಅಲ್ಲಿ ನೈವೇದ್ಯವನ್ನ ಆ ಪಟ್ಟಣದಮ್ಮ ದೇವಸ್ಥಾನಕ್ಕೆ ಬಿಟ್ಟಿರುವಂತಹ ಗುಡ್ಡಪ್ಪನವರು ಅವರೇ ತಯಾರಿಸಿ ಬೆಲ್ಲದನ್ನವನ್ನ ತಯಾರಿಸಿ ಹೊಸ ಮಂಕರಿ ಆ ಬಾಳೆ ಎಲೆ ಹಾಕಿ ಅದಕ್ಕೆ ಹೊಸ ವಸ್ತ್ರವನ್ನ ಹಾಕೊಂಡು ಆ ತಮಟೆ ಮತ್ತೆ ಆ ಮಡಿವಾಳರು ಆ ಪಂಜಿನ ಸೇವೆ ಮುಖಾಂತರ ನಾವು ಊರಲ್ಲಿ ಎಲ್ಲಾ ಆ, ಗ್ರಾಮಸ್ಥರು ಇಲ್ಲಿ ಎಲ್ಲಾ ಸೇರಿ ದೇವಸ್ಥಾನದ ಬಳಿ ಬಂದು ಅಲ್ಲಿ ವಿಶೇಷವಾಗಿ ದೇವಿಯಲ್ಲಿ ಪೂಜೆಯನ್ನ ಸಲ್ಲಿಸಿ ನಾವು ಏನ್ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ ಎಲ್ಲ ಸಾಂಗವಾಗಿ ನೆರವೇರಬೇಕು ಅಂತೇಳಿ ಎಲ್ಲಾ ಜನರು ಪ್ರಾರ್ಥನೆ ಮಾಡಿ ಅಲ್ಲಿ ಆ ಪೂಜೆ ಆದ ನಂತರ ಕೊಂಡಗಳ ಕೊಂಡ ಏನು ನಮ್ದು ಹಿಂದೆ ಕೊಂಡ ಇರುತ್ತೆ ಅದನ್ನೆಲ್ಲ ಶುದ್ಧಿ ಮಾಡುವಂತಹ ಕೆಲಸ ನಡೆಯುತ್ತೆ.
ಹ್ಮ್ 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 ಹ್ಮ್
ಎಲ್ಲ ಯುವಕರು ಉತ್ಸಾಹದಿಂದ ಬರ್ತಾರೆ, ಎಲ್ಲಾ ಯುವಕರು ಕೊಂಡ ಎಲ್ಲ ಆ ಸ್ವಚ್ಛತೆಯನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಸ್ವಚ್ಛತೆಯನ್ನ ಮಾಡಿದ ನಂತರ ನಾವು ಎಲ್ಲರಿಗೂ ಪ್ರಸಾದ ವಿತರಣೆಯನ್ನ ಮಾಡಿ ಆ, ತದನಂತರವಾಗಿ ಅಲ್ಲಿಂದ ಆ ಏನು ಅದೇ ಪದ್ಧತಿಯಂತೆ ತಮಟೆ ನಗಾರಿ ಸತ್ತು ಮಾಡ್ಕೊಂಡು ನಾವು ಕರಗದ ಮನೆಗೆ ಪುನಃ ಬರುವಂತಹ.
ಹ್ಮ್ ಈ ಪದ್ಧತಿ ಅಂತ ಬಂದಾಗ ಈ ಪದ್ಧತಿ ಎಷ್ಟು ಗ್ರಾಮಗಳಲ್ಲಿ ಸುತ್ತಮುತ್ತ ಮಳವಳ್ಳಿ ತಾಲೂಕು?
ಸರ್, ಬಹುತೇಕ ಬಹುತೇಕ ಎಲ್ಲಾ ಗ್ರಾಮಗಳಲ್ಲೂ ಸಹ ಇದೇ ಪದ್ಧತಿ ಉಂಟು.
ಹ್ಮ್ ಸೊ ಈ ಈ ಈ ಪ್ರಾಂತ್ಯದಲ್ಲಿ ಮಾತ್ರ.
ಹೌದು, ನಮ್ಮ ಮಂಡ್ಯ ಹಳೆ ಮೈಸೂರು ಭಾಗದಲ್ಲೆಲ್ಲ ಇದೇ ಬಹುತೇಕ.
ಹ್ಮ್ ಹ್ಮ್ ಇಲ್ಲಿ ಇಲ್ಲಿಗೆ ಬಂದು ಅಪ್ಪಣೆ ತಗೊಂಡೆ ಪೂಜೆ.
ಆ, ಇಲ್ಲ ಇಲ್ಲ, ನಮ್ಮ ಮಂಡ್ಯ ಭಾಗ ಮತ್ತೆ ರಾಮನಗರ ಗಡಿ ಭಾಗ ಕೆಲವು ಈ ಒಂದು ಮಳವಳ್ಳಿ ಆ, ಸುತ್ತಮುತ್ತ ಈ ನಮ್ಮ ಒಂದು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಾವು ಬಸವನ ಬೆಟ್ಟಕ್ಕೆ ಹೋಗುವಂತ ವಾಡಿಕೆ.
ಹ್ಮ್ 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 ವಾಡಿಕೆ ಇದೆ.
ಆ ಇನ್ನು ರಾಮನಗರ ಭಾಗ ನಮ್ಮಲ್ಲಿ ಬಹುತೇಕ ಎಲ್ರು ಸಹ ಹೆಬ್ಬೆಟ್ಟಕ್ಕೆ ನಡ್ಕೊಂತಾರೆ.
ಬೆಟ್ ಬಸ್ ಅಂದ್ರೆ ಮುಖ್ಯ.
ಆ, ರಾಮನಗರ ಗಡಿ ಭಾಗದವರು, ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಗ್ರಾಮಗಳು ಆ ಎಲ್ರು ಬರ್ತಾರೆ, ಚನ್ನಪಟ್ಟಣದವರು ಎಲ್ರು ಬರ್ತಾರೆ.
ಹ್ಮ್ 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 ಓಕೆ.
ಇನ್ನ ಮೊದಲನೇ ಪೂಜೆ ಆದ ನಂತರ ವಿಶೇಷವಾಗಿ ಗ್ರಾಮದಲ್ಲಿ ದೇವಿಯ ಆ, ಹಬ್ಬ ಆಚರಣೆ ಪ್ರಾರಂಭ.
ಆರಂಭದಲ್ಲಿ ಆ ಶುಕ್ರವಾರ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಆ, ವಿಶೇಷವಾಗಿ ಆ ಗ್ರಾಮದ ಒಂದು ಆ, ವತಿಯಿಂದ ಗ್ರಾಮದ ವತಿಯಿಂದ ವಿಶೇಷವಾಗಿ ಪೂಜೆ ಆಗುತ್ತೆ.
ಹ್ಮ್ ಓ
ವೈಯಕ್ತಿಕವಾಗಿ ಯಾರ್ದು ಆಗಲ್ಲ ಅದು.
ಓ ಓಕೆ.
ಗ್ರಾಮದ ವತಿಯಿಂದ ಪೂಜೆ ಆಗುತ್ತೆ.
ಪೂಜೆ ಆಯ್ತು.
ಗ್ರಾಮದ ಊರೊಟ್ಟಿನ ಪೂಜೆ ಅಂತೇಳಿ ಅದನ್ನ ಬೆಳಗ್ಗೆ.
ಈಗ ಈ Halaguru ಹಬ್ಬ ಮಾಡ್ಬೇಕಾದ್ರೂ ಹೆಬ್ಬೆಟ್ ಬಸವನ ಹತ್ರ ಹೋಗಿ ಪರ್ಮಿಷನ್ ತಗೊಂಡು ಬಂದಿಲ್ಲ.
ಹಾ ಹಾ ಹಾ.
ಹ್ಮ್. ಅಲ್ಲಿ ಏನೇನ್ ಪ- ಅಲ್ಲಿ ಪದ್ಧತಿಗಳೇನು? ಅಲ್ಲಿ ಹೋದ್ಮೇಲೆ ಎಷ್ಟು ಜನ ಹೋಗ್ತೀರಾ?
ಅಲ್ಲಿ ಹೋದಾಗ ಅಲ್ಲಿ ಒಬ್- ಪ್ರತಿ ಮನೆಗೆ ಒಬ್ಬೊಬ್ರು ಬರ್ತಾರೆ ಸರ್.
ಹ್ಮ್ ಮತ್ತೆ ಮನೆಗೆ ಒಬ್ಬೊಬ್ರು ಬರ್ಲೇಬೇಕು.
ಹಾ, ಬರ್ ಬರ್ತಾರೆ ಬರ್ತಾರೆ.
ಓಕೆ.
ಹೊಲಗೆರೆ ದೊಡ್ಡಿ ಮತ್ತೆ Halaguru ಗ್ರಾಮಸ್ಥರು ಎಲ್ರು ಆ ದೇವಿ ಭಕ್ತರನ್ನು
ಹ್ಮ್ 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 ಓಕೆ, ಓಕೆ. ಅಲ್ಲಿ ಯಾವ ತರ ಆಚರಣೆಗಳಿರುತ್ತೆ?
ಬರ್ತಾರೆ. ಅಲ್ಲಿ ಹೋಗಿ ಅಲ್ಲಿ ಪರಾಮರ್ಶ ಮಾಡ್ತಾರೆ.
ಹ್ಮ್ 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 ಹ್ಮ್
ಬರುವಂತಂದ್ರೆ ಅನ್ನ ಸಂತರ್ಪಣೆ, ಆ ಅನ್ನ ಸಂತರ್ಪಣೆ ಮಾಡಿ ಊಟ ಎಲ್ಲ ಮಾಡಿ ಪೂಜೆ ಮಾಡಿಸಿ, ಆ ತದನಂತರವಾಗಿ ಬಸಪ್ಪನಿಗೆ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಪ್ರಸಾದ ನಂತರ ಅಲ್ಲಿ ಬಸವನ್ನ ಕರೆದು ವಾಗ್ದಾನ ಅಂತೇಳಿ ಕೊಡ್ತಾರೆ.
ಹ್ಮ್ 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 ಹ್ಮ್
ನಮ್ಮಲ್ಲಿ ವಿಶೇಷವಾದ ಒಂದು ಸಂಪ್ರದಾಯ. ಬಸಪ್ಪ ಅಲ್ಲಿ ಆ, ಪೂಜೆ ಮಾಡುವಂತಹ ಅರ್ಚಕರ ಆ, ಮೇಲೆ ಬಂದು ಆ, ನಮ್ಮ ಜಾತ್ರೆಗೆ ಏನು ಸೂಚನೆಗಳನ್ನ ಅವ್ರ ಮುಖಾಂತರ ಕೊಡಿಸುವಂತಹ ವಾಡಿಕೆ ಇದೆ.
ಹ್ಮ್ ಹ್ಮ್ ಕೊಟ್ಟು. ಹ್ಮ್.
ಅಲ್ಲಿ ಅವರು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳಿ ಅಲ್ಲಿ ಏನು ಈಗ ನಮ್ಮ ಪಟ್ಟಣ ಹಬ್ಬ ನಡಿಬೇಕಾದ್ರೆ ಇಲ್ಲಿ ವಿಶೇಷವಾಗಿ ಆ, ಇಲ್ಲಿ ಆ, ಆ, ಪಟ್ಟಲದಮ್ಮನ ಜಾತ್ರೆ ಎಲ್ಲ ನಡಿಬೇಕಾದ್ರೆ ಹೆಬ್ಬೆಟ್ಟದ ಬಸವೇಶ್ವರರು ಆ, ಅಲಗೂರಲ್ಲಿ ನಡ್ಸಿ ನೆಲೆಸಿರುವಂತಹ ನಡಿಕೇರಿ ವೀರಭದ್ರೇಶ್ವರರಿಗೆ ಜವಾಬ್ದಾರಿಯನ್ನು ವಹಿಸ್ತಾರೆ.
ಓ, ಈ- ಈ ದೇವಾಲಯ.
ಹಾ ಆ ವೀರಭದ್ರೇಶ್ವರರು ಮುಂದೆ ನಿಂತು ಆ, ಕೊಂಡ ಮತ್ತೆ ಹೂವಂಬಳೆ ಎಲ್ಲವನ್ನ ಮಾಡಿಕೊಡುವಂತಹ ಪದ್ಧತಿ ಬಹಳ ಹಿಂದೆಯಿಂದ ನಡ್ಕೊಂಡು ಹಾ ಇದೇ ತರ ಬಂದಿರುವಂತಹದ್ದು.
ಹ್ಮ್ ಹ್ಮ್ ಸುಮಾರು ವರ್ಷಗಳಿಂದ ಇದೇ ತರ.
ಆ ನ- ತಲೆಮಾರುಗಳಿಂದ ಇದೇ ಸಂಪ್ರದಾಯ.
ಹ್ಮ್
ನಾವು ಸಂಪ್ರದಾಯ ಇಲ್ಲಿ ಯಾವುದನ್ನು ಸಹ ಕಿಂಚಿತ್ತು ಹಳೆ ಸಂಪ್ರದಾಯಗಳನ್ನ ಯಾವುದನ್ನೂ ನಾವು ಬದಲಿಸಿಲ್ಲ.
ಓ
ಹಿಂದೆ ಏನ್ ಸಂಪ್ರದಾಯ ಇತ್ತು ಅದೇ ಸಂಪ್ರದಾಯನ ಆ ಪಾಲಿಸ್ತಾ.
ನಡ್ಕೊಂಡ್ ಬರ್ತಾ ಇದೆ.
ಹಿಂದೆ ನಮ್ ತಾತ ಮಾಡ್ತಿದ್ರು, ನಮ್ ತಂದೆ ಮಾಡ್ತಿದ್ರು, ಅದಾದ ನಂತರ ನಮ್ ಚಿಕ್ಕಪ್ಪವರು, ಈಗ ನಮ್ಮ ಒಂದು ಕಾಲಾವಧಿ ಅವ್ರು ಏನು ಸಂಪ್ರದಾಯ ನಮ್ಗೆ ಹೇಳ್ಕೊಟ್ಟಿದ್ರೆ ಅದೇ ಸಂಪ್ರದಾಯದಲ್ಲಿ ನಾವು ಬಹಳ ಭಯ ಭಕ್ತಿಯಿಂದ ಮಾಡ್ತೀವಿ.
ಹ್ಮ್ ನಿಮ್ಮ ಹ್ಮ್ ಹ್ಮ್ ಆಚರಣೆ
ಹ್ಮ್ ಎಲ್ಲೋ ಕಿಂಚಿತ್ತು ಆ, ತೊಂದರೆ ಆಗ್ಬಾರ್ದು, ತೊಂದರೆ ಬರ್ದಂಗೆ.
ಜೊತೆ ಬರ್ದಂಗೆ.
ಈಗ ಈಗ ಗ್ರಾಮಸ್ಥರು ಅಷ್ಟೇ, ಗ್ರಾಮದ ಮುಖಂಡರು ಆ ಅದ ಎಲ್ಲ ಯಾವುದೂ ಆ, ಪೂಜೆ ಪುನಸ್ಕಾರಗಳಲ್ಲಿ ಯಾವ್ದು ತೊಂದರೆ ಆಗ್ಬಾರ್ದು, ಎಲ್ಲವೂ ಸಹ ಸಾಂಗವಾಗಿ ನೆರವೇರ್ಬೇಕು ಅಂತೇಳಿ ಅವರು ನಮ್ಗೆಲ್ಲ ಸಹಕಾರ ಮಾಡ್ಕೊಡ್ತಾರೆ.
ಹ್ಮ್ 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 ಹ್ಮ್
ಅದೇ ಪ್ರಕಾರವಾಗಿ ಆ ಶುಕ್ರವಾರ ಬೆಳಗ್ಗೆ ವಿಶೇಷವಾಗಿ ಅಭಿಷೇಕಗಳಾಗತ್ತೆ, ಹೂವಿನ ಅಲಂಕಾರಗಳಾಗತ್ತೆ.
ಹ್ಮ್
ಅದಾದ ನಂತರ ಆ, ಎಲ್ಲಾ ಆ, ಮ- ಊರಿನ ಹೆಣ್ಮಕ್ಳು ತಂಪುವಂತೆ ಮಾಡ್ತಾರೆ ಗ್ರಾಮದಲ್ಲಿ.
ಹ್ಮ್ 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 ಪಾನಕ.
ಅಲ್ಲಿ ಹೋಗಿ ಹೆಸರು ಬೇಳೆ ಪಾನಕವನ್ನ ತೆಗೆದುಕೊಂಡು ಹೋಗಿ ಆ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ದೇವಿಗೆ ನಮಸ್ಕಾರ ಮಾಡಿ ಅಲ್ಲಿ ದೇವಿಗೆ ತಂಪು ಮಾಡಿ ಬರ್ತಾರೆ, ಒಳ್ಳೇದಾಗ್ಬೇಕು ದೇವಿ.
ಹ್ಮ್ ಹ್ಮ್ ಹ್ಮ್
ಆ ನೋಡಿ, ಹೆಸರು ಬೇಳೆ ಮತ್ತೆ ಪಾನಕ ಕೊಡೋ ಉದ್ದೇಶನೂ ಒಂದು ವಿಶೇಷ.
ಹ್ಮ್ ವಿಶೇಷ.
ನೋಡಿ, ನಮ್ಮ ಹಬ್ಬ ಬಹಳ ಬಿಸಿಲು, ಉರಿ ಬಿಸಿಲಲ್ಲಿ ಹಬ್ಬ ಆಯ್ತಾ ಇರುತ್ತೆ.
ಹಾ ಹೌದು.
ಆ ಈ ಬಿಸಿಲಲ್ಲಿ ಹೆಸರು ಬೇಳೆ ನಮ್ ಬಾಡಿಗೆ ಎಕ್ಸೆಸ್ ಆಫ್ ಹೀಟ್ ನ ಕಮ್ಮಿ ಮಾಡುತ್ತೆ.
ಕಮ್ಮಿ ಮಾಡ್ತಾ ಹೋಗಿ.
ಆ ಹಿಂದೆ ಒಂದ್ ಏನೋ ಒಂದ್ ಸಂಪ್ರದಾಯ ಅದೆಲ್ಲ ಪಾಲಿಸಿರ್ತಾರೆ.
ಹ್ಮ್.
ಅದೇ ಸ- ಅದೊಂದು ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರು ಅದು ನಮ್ಮ ಬಾಡಿಗೆ ತಂಪು.
ಕರೆಕ್ಟ್. ಕರೆಕ್ಟ್ ಆಗಿರುತ್ತೆ. ಹ್ಮ್.
ಅಲ್ಲಿ ಬಿಸಿಲಲ್ಲಿ ಈಗ ಊರಿಂದ ಒಂದ್ ಕಿಲೋಮೀಟರ್ ದೂರದಲ್ಲಿ ದೇವ ದೇವಾಲಯ ಇದೆ.
ಹೌದು. ಹ್ಮ್. ದೇವ ದೇವ
ಅಲ್ಲಿಗೆ ಬಂದವರು ಬಹಳ ದಾಹದಿಂದ ಬಂದಿರ್ತಾರೆ.
ಖಂಡಿತ.
ಆಗ ಪಾನಕ ಹೆಸರು ಬೇಳೆ ಕೊಟ್ಟಾಗ ಮನಸ್ಸಿಗೆ ದೇಹಕ್ಕೂ ತಂಪು ಸಿಗುತ್ತೆ, ಮನಸ್ಸಿಗೂ ಒಂದು ಆನಂದ ಸಿಗುತ್ತೆ.
ಹ್ಮ್.
ಅದೊಂದು ಏನೋ ಒಂದು ಉದ್ದೇಶಕ್ಕೋಸ್ಕರ ದೇವಿಗೆ ತಂಪು ಮಾಡುವಂತಹ ಒಂದು ಸೇವೆಯನ್ನ ಪಾರಂಪರಿಕವಾಗಿ ಹೆಣ್ಮಕ್ಳುಗಳು ಬಹಳ ಭಯಭಕ್ತಿಯಿಂದ ಮಾಡ್ತಾ ಇರ್ತಾರೆ.
ಹ್ಮ್.
ತದನಂತರವಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಆ ಪಾನಕದ ಬಂಡಿ ಅಂತೇಳಿ ಆ ಕರಿಬೀದಿಯಿಂದ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಬಂದು ಇಲ್ಲಿ ವೀರಭದ್ರೇಶ್ವರಂಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಇಲ್ಲಿ ಆ ಕ- ಪಾನಕದ ಬಂಡಿಗಳಿಗೆಲ್ಲ ನೀರನ್ನ ತುಂಬಿಕೊಂಡು ಆ, ಇಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಂಡು ಇಲ್ಲಿ ಆ, ವ- ವೀರಭದ್ರೇಶ್ವರ ಅರ್ಚಕರನ್ನ ಆ, ವಾದ್ಯಗಳ ಮೂಲಕ ತ- ಕರ್ಕೊಂಡು ಕರಗದ ಮನೆಗೆ ಹೋಗ್ತಾರೆ.
ಹ್ಮ್. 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 ಕರಗದ ಮನೆ.
ಕರಗದ ಮನೆಗೆ ಅಲ್ಲಿ ಆ ಎಳವಾರ ಅಂತೇಳಿ ಆ, ನಾವು ಏನು ಇವತ್ತು ಸೌದೆಗಳನ್ನ ಸಾಕ್ಲಿಕ್ಕೆ ಹಸುಗಳನ್ನ ಕಟ್ಟಿ ಶೃಂಗ- ಶೃಂಗಾರ ಮಾಡಿ ಎಲ್ಲ ವ್ಯವಸ್ಥೆ ಆಗಿರುತ್ತೆ.
ಹ್ಮ್. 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 ಹಸುಗಳು. ಹ್ಮ್. ಹ್ಮ್.
ಅಲ್ಲಿಗೆ ಹೋಗಿ ಆ ವೀರಭದ್ರೇಶ್ವರ ಅರ್ಚಕರು ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಎಳವಾರ ಪೂಜೆಗಳೆಲ್ಲ ಮಾಡಿ ಅಲ್ಲಿಂದ ತದನಂತರವಾಗಿ ಮೆರವಣಿಗೆ ಹೊರಡುತ್ತೆ.
ಹ್ಮ್.
ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಆಗಿ ಅದು ಪಟಲದಮ್ಮ ದೇವಸ್ಥಾನ ಹತ್ರ ಬಂದು ಅಲ್ಲಿ ಪಾನಕ ಎಲ್ಲ ಹಂಚಿ ಆ ತದನಂತರವಾಗಿ ದೇವಿಗೊಂದು ಪೂಜೆ ಮಾಡಿ ಆ, ಕೊಂಡಕ್ಕೆ ಬೆಂಕಿ ಹಾಕುವಂತ ಒಂದು ಪದ್ಧತಿ.
ಹ್ಮ್. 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 ಕರೆಕ್ಟ್. ಈ ಮಧ್ಯೆ ಆ, ವೀರಗಾಸೆ ಕುಣಿತ ಅಂತ ಮಧ್ಯೆ ಬರುತ್ತೆ. ಸೊ ಎಲ್ಲ ಅದು ಅದು ಹೇಗೆ?
ಹಾ ಸರ್. ಸರ್, ವೀರಗಾಸೆ ಅನ್ನೋದು ಶೈವ ಸಂಪ್ರದಾಯದಲ್ಲಿ ವಿಶೇಷವಾದಂತಹ ಒಂದು ಆ, ಹೌದು, ಕುಣಿತ ಅನ್ನೋದಕ್ಕಿಂತ ದೈವ ಕಲೆ ಅಂತ ನಾವು ದೈವ ಕಲೆ ಅದು ಇವತ್ತೇನಾಗಿದೆ, ಜಾನಪದ ಆಗಿ ಕಲೆಯಾಗಿ ಪರಿವರ್ತನೆ ಆಗಿದೆ.
ಕುಣಿತ. ಹ್ಮ್. ದೈವ ಕಲೆ, ಕರೆಕ್ಟ್. ಹ್ಮ್. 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 ಬರೀ
ವೀರಭದ್ರಕ ಕುಣಿತ ಅನ್ನುವಂತಹದ್ದು ದೈವ ಕಲೆ.
ದೈವ.
ಹಿಂದೆ ಆ, ದಕ್ಷ ಬ್ರಹ್ಮನ ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ಶಿವನು ವೀರಭದ್ರನ ಸೃಷ್ಟಿ ಮಾಡ್ತಾನೆ.
ಹ್ಮ್.
ದಕ್ಷ ಬ್ರಹ್ಮನ ಸಂಹಾರ ಆದ ನಂತರ ನನ್ನ ಮುಂದಿನ ಕಾರ್ಯ ಏನು ಅಂತೇಳಿ ಶಿವನಲ್ಲಿ ಪ್ರಶ್ನೆಯನ್ನ ಇಟ್ಟಾಗ ಶಿವ ಪಾರ್ವತಿಯರು ಇಬ್ರು ಸಹ ಭದ್ರಕಾಳಿಯ ಜೊತೆ ವಿವಾಹವನ್ನ ಮಾಡಿ ಭೂಲೋಕದಲ್ಲಿ ಶೈವ ಸಂಪ್ರದಾಯದಲ್ಲಿ ನಡೆಯುವಂತಹ ಎಲ್ಲಾ ಕಾರ್ಯಗಳಿಗೂ ನಿನ್ನನ್ನ ಮುಂದೆ ಇಟ್ಟು ಕರ್ಕೊಂಡು ಹೋದ್ರೆ ಯಾವ ಅಡೆತಡೆಗಳು ಬಾರಲ್ಲ, ಎಲ್ಲಾ ವಿಘ್ನಗಳು ನಿವಾರಣೆ ಆಗತ್ತೆ ಅಂತೇಳಿ ವೀರಭದ್ರನಿಗೆ ಒಂದು ವಿಶೇಷವಾದಂತಹ ವರ ಕೊಟ್ಟಿರ್ತಾರೆ.
ಹ್ಮ್. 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 ಓ ಹ್ಮ್. ಹ್ಮ್.
ಹಂಗಾಗಿ ನಮ್ಮ ಈ ಗ್ರಾಮಗಳಲ್ಲಿ ಬಹುತೇಕ ಆ, ಎಲ್ಲಾ ಗ- ಗ್ರಾಮಗಳಲ್ಲಿಯೂ ಸಹ ಆ, ಒಂದು ವಿಶೇಷವಾದಂತಹ ಹಬ್ಬ ಹರಿದಿನ, ಮದುವೆ ಈ ತರ ಕಾರ್ಯಗಳಲ್ಲಿ ವೀರಗಾಸೆಯನ್ನ ಮಾಡುವಂತಹ ಸಂಪ್ರದಾಯವನ್ನು ಇಟ್ಕೊಂಡು ಅದನ್ನು ಪಾಲಿಸ್ಕೊಂಡು ಬರ್ತಾ ಇದೀವಿ.
ಸಂಪ್ರ ಹ್ಮ್. ಓಕೆ.
ಹ್ಮ್.
ಬಹಳ ಒಂದು ಶಿಸ್ತುಬದ್ಧಂತ ಒಂದು ಸಂಪ್ರದಾಯ ಅದು.
ಹಾ, ಖಂಡಿತ ಸರ್.
ಬಹಳ ಚೆನ್ನಾಗಿದೆ.
ಹೌದು.
ಆ ತದನಂತರವಾಗಿ ಆಮ್, ಶುಕ್ರವಾರ ನೈಟ್ ಅಂದ್ರೆ ಶನಿವಾರ ಬೆಳಗ್ಗೆ ಮುಂಜಾನೆ ಮೂರು ಗಂಟೆಗೆ ವಿಶೇಷವಾಗಿ ಇಲ್ಲಿ ಹೂವಂಬಾಳೆ ಆಗುತ್ತೆ.
ಹ್ಮ್.
ಇದೇ ವೀರಭದ್ರೇಶ್ವರ ದೇವಸ್ಥಾನ.
ರಾತ್ರಿ ರಾತ್ರಿ ಹ್ಮ್ ಹ್ಮ್
ಹ್ಮ್ ರಾತ್ರಿ ಮೂರು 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 ಗಂಟೆಗೆ ಶುರುವಾಗತ್ತೆ. ಇದೇ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ವಿಶೇಷವಾಗಿ ಹೂವಂಬಾಳೆ ಆಗುತ್ತೆ.
ಹ್ಮ್
ಆ ಕರಗವನ್ನ ಶೃಂಗಾರ ಮಾಡಿ ವೀರಭದ್ರೇಶ್ವರ ದೇವಸ್ಥಾನ ಅರ್ಚಕರು ಆ ಕರಗ ಎಲ್ಲ ಶೃಂಗಾರ ಮಾಡಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾರೆ.
ಹ್ಮ್
ತದನಂತರವಾಗಿ ಕರಗವನ್ನ ಎತ್ತಿ ಆ ಪಟ್ಟಣದಮ್ಮ ದೇವಸ್ಥಾನದ ಗುಡ್ಡಪ್ಪ ಏನಿರ್ತಾರೆ ಅವ್ರಿಗೆ ಅದನ್ನ ಹಸ್ತಾಂತರ ಮಾಡ್ತಾರೆ.
ಹ್ಮ್ ಹ್ಮ್ ಹಸ್ತ
ಹ್ಮ್ ಅಲ್ಲಿ ದೇವಿ ಆಹ್ವಾನ ಆಗ್ತಾಳೆ, ವೀರಭದ್ರೇಶ್ವರ ಆಹ್ವಾನ ಆಗ್ತಾರೆ.
ಹ್ಮ್
ಅಲ್ಲಿ ಗ್ರಾಮಕ್ಕೆ ಒಂದು ಎರಡು ನುಡಿಗಳನ್ನ ಹೇಳಿ ಎಲ್ಲ ಒಳ್ಳೇದಾಗ್ಬೇಕು, ಊರು ಇಲ್ಲಿ ನೆಲೆಸಿರುವಂತಹ ಜನಸಮೂಹ, ಪ್ರಾಣಿ, ಪಕ್ಷಿ, ಗಿಡ, ಮರ ಎಲ್ಲಾ ಸಂಕುಲಗಳಿಗೂ ಸಹ ಒಳಿತನ್ನಾಗ್ಬೇಕು ಅಂತೇಳಿ ಅಲ್ಲಿ ಯಜಮಾನರುಗಳು ಬಂದು ಪ್ರಾರ್ಥನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಆಗ ಆ ವೀರಭದ್ರೇಶ್ವರ ಮತ್ತೆ ಮ- ಪಟ್ಟದಮ್ಮ ದೇವತೆಗಳು ಆಶೀರ್ವಾದವನ್ನ ಮಾಡಿ ಅಲ್ಲಿಂದ ಆ, ಮಡಿ ಮುಖಾಂತರವಾಗಿ ಮಡಿಯ ಮುಖಾಂತರವಾಗಿ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಪಟ್ಟಣ ದೇವಸ್ಥಾನಕ್ಕ.
ಕರ್ಕೊಂಡೋಗಿ ಪಟ್ಟಣದಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಆ ದೇವಾಲಯವನ್ನ ಮೂರು ಪ್ರದಕ್ಷಿಣೆ ಹಾಕಿ ದೇವಸ್ಥಾನದ ಒಳಗಡೆ ಹೋಗಿ ಕರಗವನ್ನ ಪುನಃ ದೇವಿ ಮುಂದೆ ಇಟ್ಟು ಪೂಜೆ ಮಾಡಿ ಆ ಏನು ಆ ಗುಡ್ಡಪ್ಪ ಕೊಂಡಾಯುವಂತಹ ಗುಡ್ಡಪ್ಪ ಇರ್ತಾರೆ ಅವ್ರಿಗೆ ಅಲ್ಲಿ ಒಂದು ನಾವು ಜಲವನ್ನ ಪೂಜೆ ಮಾಡಿ ಇಟ್ಟಿರ್ತೀವಿ ಒಂದು ಬಿಂದಿಗೆಯಲ್ಲಿ.
ಹ್ಮ್ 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 ಹ್ಮ್
ಆ ಬಿಂದಿಗೆಯಲ್ಲಿ ಆ ಜಲವನ್ನ ಪೂಜೆ ಮಾಡಿರುವಂತಹ ಜಲವನ್ನ ಅವ್ರಿಗೆ ನಾವು ಇಲ್ಲ, ಆ ಸ್ನಾನ ಮಾಡ್ತಾ ಅವ್ರಿಗೆ ಅಭಿಷೇಕ ಆಗತ್ತೆ.
ಕೊಡ್ತೀರ? ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಅವ್ರಿಗೆ ಪುನಃ ದೇವಿ ಪೂಜೆ ಮಾಡಿ ಆ ಕರಗವನ್ನ ಎತ್ತು ಕೊಂಡಕ್ಕೆ ಬಂದು ಅಲ್ಲಿ ವೀರಭದ್ರೇಶ್ವರನು ಮೂರು ಸಾರಿ ಬೆನ್ನನ್ನ ತಟ್ಟಿ ನಾನು ಇದೀನಿ ಅಂತೇಳಿ ತಂಗಿಯನ್ನ ಕಳಿಸ್ಕೊಡುವಂತಹ ಅಣ್ಣ ಜವಾಬ್ದಾರಿಯುತವಾಗಿ ಆ ತಂಗಿಯನ್ನ ಕೊಂಡಕ್ಕೆ ನಾನಿದೀನಿ, ನಾನ್ ನಿಮ್ ಹಿಂದೆ ಇರ್ತೀನಿ ಅಂತೇಳಿ ಬೆನ್ನನ್ನ ತಟ್ಟಿ ಅಲ್ಲಿಂದ ಕಳಿಸ್ತಾರೆ.
ಹ್ಮ್ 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 ಕಳಿಸಿ. ಹ್ಮ್ ಹ್ಮ್
ಕೊಂಡ ಎಲ್ಲ ಸುಸೂತ್ರವಾಗಿ ಆಗತ್ತೆ. ತದನಂತರವಾಗಿ ಅವತ್ತು ಸಂಜೆ ಒಳಗೆರೆ ದೊಡ್ಡಿ ಗ್ರಾಮದಲ್ಲಿ ವಿಶೇಷವಾಗಿ ಮೆರವಣಿಗೆ ಆಗುತ್ತೆ.
ಹ್ಮ್ ಹ್ಮ್
ಆ ಅದರ ಮಾರನೇ ದಿನ ಭಾನುವಾರ ಹಲಗೂರಿನ ಗ್ರಾಮ ದೇವತೆಗಳಾದಂತಹ ವೀರಭದ್ರೇಶ್ವರರು ಮತ್ತೆ ಸಿದ್ದಪ್ಪಾಜಿ, ಆ ಹೆಬ್ಬೆಟ್ಟದ ಬಸವೇಶ್ವರ ಸ್ವಾಮಿ ಹಾಗೂ ಪಟ್ಟಣದಮ್ಮ ದೇವಿಯ ವಿಶೇಷವಾಗಿ ಮೆರವಣಿಗೆ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಪಲ್ಲಕ್ಕಿ ಉತ್ಸವ ಎಲ್ಲ ಊರಲ್ಲಿ ಎಲ್ಲಾ ಬೀದಿಗಳಿಗೂ ಹೋಗುತ್ತೆ.
ಎಲ್ಲಿ? ಹಲಗೂರಲ್ಲೂ ನಡೆಯುತ್ತೆ, ಒಳಗೇರಿ ದೊಡ್ಡಿಯಲ್ಲೂ ನಡೆಯುತ್ತೆ.
ಹ್ಮ್ ಹಲಗೂರು ಒಳಗೆರೆ ದೊಡ್ಡಲಿ ಶನಿವಾರ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಲಗೂರಲ್ಲಿ ಭಾನುವಾರ ಸಂಜೆ ಶುರುವಾಗಿ ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಎಲ್ಲಾ ಒಂದು ಇದ್ರಲ್ಲೂ ನಡೆಯುತ್ತೆ.
ಹ್ಮ್
ಆ ಟೈಮಲ್ಲಿ ಆಗ ಪ್ರತಿ ಮನೆಯಲ್ಲೂ ಆ ದೇವಿಗೆ ಸೋಗ್ಲಾಕುವಂತ ಒಂದು ಪದ್ಧತಿ, ಪೂಜೆಯನ್ನ ಮಾಡಿಸುವಂತಹ ಪದ್ಧತಿಯನ್ನ ರೂಢಿಸ್ಕೊಂಡು ಬಂದಿದ್ದಾರೆ.
ಹ್ಮ್
ಅದೇ ರೀತಿಯಾಗಿ ಬಹಳ ಭಯ ಭಕ್ತಿಯಿಂದ ಈ ತರ ನಮ್ಮ ಒಂದು ಸಂಪ್ರದಾಯವಾಗಿ ಹಬ್ಬ ನಡೀತಾ ಇದೆ.
ಪದ್ಧತಿಗಳು.
ತುಂಬಾ ಸಂತೋಷ, ಬಹಳಷ್ಟು ಮಾಹಿತಿ ಕೊಟ್ಟರು. ಸೊ ಈ ಆಚಾರ ವಿಚಾರ ನಮ್ಮ ಮುಂದಿನ ಪೀಳಿಗೆಗೂ ಇರ್ಬೇಕು.
ನಾವು
ನನ್ನ ಉದ್ದೇಶನೇ ಅದು.
ಹೌದು ಹೌದು ಸರ್,
ನಾನು ದೇವಸ್ಥಾನಗಳ ಒಂದು ಆ ಏನು ಭೇಟಿ ಮಾಡ್ತಾ ಇರೋದು, ಅಲ್ಲಿ ಆಚಾರ ವಿಚಾರಗಳ ಅದರ ಆಚರಣೆಗಳ ಒಂದು ಬಯಲ್ಗೆಳಿತಾ ಇರೋದು. ಯಾಕೆ ಅಂತಂದ್ರೆ ಈ ಆಚರಣೆಗಳು ಮುಂದಿನ ಯುವಕರಿಗೆ ನಿಲ್ಬಾರ್ದು. ಅದು ಕಂಟಿನ್ಯೂ ಆದ್ರೆ ಸೊ ನಮ್ಮ ದೇಶದಲ್ಲಿ ಇರೋ ಒಂದು ರೀತಿ ಆ, ಏನು ನಾವು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ.
ಹೌದು, ಖಂಡಿತ ಸತ್ಯ,
ಸೊ ಹಾಗಾಗಿ ನಾನು ನನ್ನ ಪ್ರಯತ್ನ ನಡೀತಾ ಇದೆ.
ಖಂಡಿತ ಒಳ್ಳೇದಾಗ್ಲಿ.
ಹ್ಮ್
ನಮ್ಮ ಹಬ್ಬಗಳು ಇವತ್ತು ಒಂದು ಬೇಸರದ ಸಂಗತಿ ಏನಪ್ಪಾ ಅಂತಂದ್ರೆ, ನಾವು ಹಬ್ಬಗಳನ್ನ ಏನಕ್ಕೆ ಮಾಡ್ತಿದ್ವಿ ಅಂತಂದ್ರೆ, ಆ ಬಂಧುತ್ವ ಜಾಸ್ತಿ ಆಗ್ಬೇಕು, ಬಾಂಧವ್ಯ ಗಟ್ಟಿ ಆಗ್ಬೇಕು, ಸಂಭ್ರಮಾಚರಣೆ ಮನೆ ಮಾಡ್ಬೇಕು, ಗ್ರಾಮದಲ್ಲಿ ವಿಶೇಷವಾದಂತಹ ಒಂದು ಸಂಭ್ರಮಾಚರಣೆ ನಡಿಬೇಕು ಅನ್ನುವಂತ ಉದ್ದೇಶದಿಂದ ನಾವು ಹಬ್ಬವನ್ನ ಆ, ವಿಶೇಷವಾಗಿ ಆಚರಣೆಯನ್ನ ಮಾಡ್ತೀವಿ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಯಾವುದೇ ಅಡೆತಡೆಗಳು ಬರದಂತೆ ನಾವು ಅದನ್ನ ನಮ್ಮ ಹಲಗೂರಲ್ಲೂ ಅಷ್ಟೇ ಇಲ್ಲಿವರೆಗೂ ಯಾವುದೇ ಅಡೆತಡೆಗಳು ಬಂದಿಲ್ಲ.
ಬಂದಿಲ್ಲ. ಹ್ಮ್
ಬಹಳ ಸಾಂಗವಾಗಿ ಶಾಂತಿಯುತವಾಗಿ ಹಬ್ಬಗಳನ್ನ ನೆರವೇರಿಸ್ತಾ ಇದೀವಿ.
ಹ್ಮ್ ಹ್ಮ್.
ಅದೇ ಒಂದು ಸಂತೋಷ.
ಸಂತೋಷ. ತುಂಬಾ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you sir.
ನಮಸ್ಕಾರ. ಇಲ್ವಲ್ಲ?